ಪ್ರಚಾರದ ವೇಳೆಯಲ್ಲಿ ಮದ್ದೂರು ತಾಲೂಕಿನ ಅಣ್ಣಳ್ಳಿ ದೊಡ್ಡಿ ಗ್ರಾಮಕ್ಕೆ ಬಂದ ಯಶ್ಗೆ ಮನೆಗೆ ಬರುವಂತೆ ಅಜ್ಜಿ ಆಹ್ವಾನ ಮಾಡಿದ್ರು. ಅಜ್ಜಿ ಮನವಿ ಮೇರೆಗೆ ಅಜ್ಜಿ ಮನೆಗೆ ನಟ ಯಶ್ ಭೇಟಿ ಕೊಟ್ಟರು. ಮದ್ದೂರು ತಾಲೂಕಿನ ಅಣ್ಣಳ್ಳಿ ದೊಡ್ಡಿ ಗ್ರಾಮದ ಕೆಂಪಮ್ಮ ಎಂಬ ಅಜ್ಜಿಯ ಪ್ರೀತಿಗೆ ಓಗೊಟ್ಟು ಮನೆಗೆ ಭೇಟಿ ನೀಡಿದ ಯಶ್ ಮನೆಯಲ್ಲಿ ಬಾಳೆಹಣ್ಣು ತಿಂದು ಅಜ್ಜಿ ಆಶೀರ್ವಾದ ಪಡೆದ್ರು.
ನಿಂತ್ಕೊಳ್ಳ ಒಂಚೂರು. ಅವ ಹಂಗ್ ನಿಂತ್ಕೋ.
ರೇಷ್ಮೆ ಹುಳ ಸೂಕ್ಷ್ಮ
ಇರವ ಇರವ ಕೊಡೂರು ಇರವ ಇರವ ಅವ್ರು ಹೊರಗಡೆ ಹೋಗ್ಲಿ, ಕ್ರೌಡ್ ಆಗ್ಬಿಡ್ತಿರವ.
ಓಕೆನಕ್ಕ, ಜಗಳ ಮಾಡ್ತಿದ್ದಲ್ಲ ಬರಲ್ಲ ಅಂತ ಬಂದೆ ನೋಡಕ್ಕ.
ಸುಮಲತಾಗೆ ಓಟು ಹಾಕುವಂತೆ ನಟ ಯಶ್ ಅಜ್ಜಿಗೆ ಮನವಿ ಮಾಡಿದ್ರು. ಇದೇ ವೇಳೆ ಸುಮಲತಾಗೆ ಓಟು ಹಾಕುವುದಾಗಿ ಯಶ್ಗೆ ಅಜ್ಜಿ ಭರವಸೆ ನೀಡಿದ್ರು.
ಏನಂತ ಕರೆದ್ರಿ ಈಗ ಅವ್ರನ್ನ ಯಶ್ ಅವ್ರನ್ನ?
ಬನ್ನಿ ಮನೆಗೆ ಎಂದು, ಮನೆಗೆ ಬನ್ನಿ ಎಂದು ಬಂದರು.
ಹಾಂ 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 ಹಾಂ
ಒಂದು ಬಾಳೆಹಣ್ಣು ತಿಂದರು. ದಿವ್ಸ ಮಾಡ್ತೀವಿ ಅಂದ್ವಿ, ಬೇಡ ಅಂದರು, ಹೋದರು.
ಹಾಂ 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 ಓಟ್ ಕೇಳಿದ್ರಾ?
ಇನ್ನೇನಪ್ಪ, ಓಟ್ ಕೇಳಿದ್ರು, ಹಾಕ್ತೀಮಿಪ್ಪ ಹಾಕ್ತೀವಿ, ನಮಗೇನು ಉಪಕಾರ ಮಾಡಾರಿ ಮಾಡಿ ಅಂದು.
ಹಾಂ, ಏನಂದ್ರಿ? ಹಾಂ ಹ್ಞೂ ಹ್ಞೂ ನಿಮ್ಮ ಹೆಸರು?
ಇನ್ನೇನು, ಕೆಂಪಮ್ಮ.